ನಮಸ್ತೆ ರೈತ ಬಾಂಧವರೇ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ನಾನು ಸಾಯಿರಾಮ್ ರುಕ್ಮಾಯರ್ ಮಾತಾಡ್ತಾ ಇರೋದು. ಇವತ್ತು ನಾನು ಫಂಜಿಸೈಡ್ ಮಿಕ್ಸಿಂಗ್ ಚಾರ್ಟ್ ಬಗ್ಗೆ ನಾನು ಕೆಲವೊಂದಿಷ್ಟು ಡೀಟೇಲ್ಸ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಸಮಸ್ತ ಶುಂಠಿ ಬೆಳೆಗಾರರಿಗೆ ಈ ವಿಡಿಯೋಗೆ ಸ್ವಾಗತ. ಇದು ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಿರೋದೇನೆಂದರೆ ಫಂಜಿಸೈಡ್ ಕಂಪ್ಯಾಟಬಿಲಿಟಿ ಬಗ್ಗೆ. ಅಂದರೆ ಒಂದಕ್ಕೊಂದು ಫಂಜಿಸೈಡ್ ನಾವು ಏನು ಕಾಂಬಿನೇಷನ್ ಮಾಡಿ ಸ್ಪ್ರೇ ಕೊಡ್ತಾ ಇರ್ತೀವಿ, ಅದು ಒಂದಕ್ಕೊಂದು ಕಂಪ್ಯಾಟಬಿಲಿಟಿ ಇದೆಯೇನೋ ಇಲ್ಲ ಅಂಥೇಳಿ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ಸಾಗಿ ತಿಳಿಸ್ಕೊಡ್ತೀನಿ. ಯಾವೆಲ್ಲ ಫಂಜಿಸೈಡು ನೀವು ಮಿಶ್ರಣ ಮಾಡಿ ಸ್ಪ್ರೇ ಮಾಡಬಾರ್ದು, ಯಾವೆಲ್ಲ ಮಾಡ್ಬೋದು ಅಂಥೇಳಿ ಈ ವಿಡಿಯೋದಲ್ಲಿ ಡೀಟೇಲ್ಸಾಗಿ ತೋರಿಸ್ಕೊಡ್ತೀನಿ. ಆಮೇಲೆ ಕೆಲವೊಂದು ಫಂಜಿಸೈಡನ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದಾಗ ಏನೆಲ್ಲ ಎಫೆಕ್ಟ್ಗಳಾಗ್ತವೆ ಗಿಡಗಳ ಮೇಲೆ, ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಮೊದಲನೇದಾಗಿ ಒಂದೆರಡು ಟಾಪಿಕ್ ಬಗ್ಗೆ ನಾನು ಡೀಟೇಲ್ಸ್ ಹೇಳ್ತೀನಿ ನಿಮಗೆ. ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂಥೇಳಿ ನೀವು ಕೇಳಿರ್ತೀರಿ. ಕಾಂಟ್ಯಾಕ್ಟ್ ಫಂಗಿಸೈಡ್ ಆಮೇಲೆ ಸಿಸ್ಟಮೆಟಿಕ್ ಫಂಗಿಸೈಡ್, ಇವೆರಡರ ಬಗ್ಗೆ ನಾನು ಹೇಳಿ ಮುಂದೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಕಾಂಟ್ಯಾಕ್ಟ್ ಫಂಗ್ ಫಂಗಿಸೈಡ್ ಏನಂದರೆ, ಇದು ಎಲ್ಲಿ ಗಿಡಗಳ ಮೇಲೆ, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಎಲೆ ಚುಕ್ಕೆ ರೋಗ ಏನೋ ಒಂದು ಬಂದಿದೆ ಅಂದಾಗ ಎಲ್ಲಿ ಗಿಡಗಳ ಮೇಲೆ ಫಂಗಸ್ ಇರುತ್ತೋ ಆ ಎಲೆಗಳ ಮೇಲೆ ನೀವು ಸ್ಪ್ರೇ ಮಾಡಿದಾಗ ಆ ಎಲೆಗಳಿಗೆ ಹೋಗಿ ಆ ಫಂಗ್ ಆ ಫಂಗಸ್ ಇರೋ ಜಾಗದಲ್ಲಿ ಆ ಫಂಜಿಸೈಡ್ ಕುತ್ಕೊಂಡಾಗ ಅದ್ರ ಮೇಲೆ ಅದು ಕಂಪ್ಲೀಟಾಗಿ ವರ್ಕ್ ಆಗುತ್ತೆ. ಇದು ಕಾಂಟ್ಯಾಕ್ಟ್ ಫಂಗಿಸೈಡ್ ಈ ಈ ರೀತಿಯಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಎಕ್ಸಾಂಪಲ್ ಕೊಡೋದಾದರೆ ಮ್ಯಾಂಕೋಸೆಬ್ ಆಗಲಿ, ಎಮ್ ಫೋರ್ಟಿ ಫೈವ್ ಅಂತ ಏನು ಕರಿತೀವಲ್ಲ, ಆಮೇಲೆ ಕ್ಲೋರೋಥ್ಯಾಲನಿಲ್ ಆಗಲಿ, ಕವಚ್ ಅಂತ ಸಿಂಜೆಂಟಾ ಕಂಪ್ನಿದು ಕವಚ್ ಅಂತ ಏನು ಕರಿತೀವಲ್ಲ, ಇದು ಈ ರೀತಿಯಾಗಿ ಕೆಲಸ ಮಾಡುತ್ತೆ. ಅಂದರೆ ಎಲ್ಲಿ ಹೋಗಿ ಅದು ಟಚ್ ಆಗುತ್ತೆ ಆ ಜಾಗದಲ್ಲಿ ಮಾತ್ರ ವರ್ಕ್ ಆಗುತ್ತೆ, ಆ ಥರ ಆ ಥರ ಸಿಂಪಲ್ ಆಗಿ ಹೇಳೋದಾದರೆ. ಆಮೇಲೆ ನೆಕ್ಸ್ಟ್ ಬರೋದು ಸಿಸ್ಟಮೆಟಿಕ್ ಫಂಗಿಸೈಡ್. ಇದು ಹೆಂಗಂದರೆ, ಈಗ ಹೋಗಿ ಎಲೆ ಮೇಲೆ ಕುತ್ಕೊಂಡಾಗ ಅದು ಎಲೆ ಮುಖಾಂತರ ಎಲೆಗಳ ಎಲೆ ಮುಖಾಂತರ ಪೂರ್ತಿ ಗಿಡಗಳಿಗೆ ಅದು ಟ್ರಾನ್ಸ್ಫರ್ ಆಗುತ್ತೆ. ಬೇರೆ ಫಂಗ್ ಬೇರೆ ಯಾವುದಾದ್ರು ಪಾರ್ಟಲ್ಲಿ ಫಂಗಸ್ ಇದ್ದಾಗ ಅದು ಅಲ್ಲಿ ಟ್ರಾನ್ಸ್ಫರ್ ಆಗಿ ಅಲ್ಲಿ ಹೋಗಿ ಆ ಫಂಗಸ್ ವಿರುದ್ಧ ಹೋರಾಡುತ್ತೆ. ಈ ಥರ ಇದು ಸಿಸ್ಟಮೆಟಿಕ್ ಫಂಗಿಸೈಡ್. ಓಕೆ, ನೆಕ್ಸ್ಟು ನೀವು ಮಾಡ್ತಿರೋ ಏನು ಶಿಲೀಂಧ್ರನಾಶಕದ ಕಾಂಬಿನೇಷನ್ ಏನಿದೆಯಲ್ಲ, ಸ ಹೊಂದಾಣಿಕೆ ಆಗದೇ ಇದ್ದಾಗ ಏನೆಲ್ಲ ಸಮಸ್ಯೆಗಳಾಗ್ತವೆ ಗಿಡಗಳಲ್ಲಿ ಅಂಥೇಳಿ ಹೇಳ್ತೀನಿ ನಿಮಗೆ. ಮೊದಲನೇದಾಗಿ ಒಂದು ಟಾಪಿಕ್ ಬರುತ್ತೆ ಫೈಟೋಟಾಕ್ಸಿಸಿಟಿ ಅಂಥೇಳಿ. ಅಂದರೆ ಗಿಡಗಳಿಗೆ ನೀವು ಕೂಡ ಔಷಧಿನೇ ವಿಷ ಆಗೋವಂಥದ್ದು ಫೈಟೋಟಾಕ್ಸ್ ಟಾಕ್ಸಿಸಿಟಿ ಅಂತ ಕರೆಯೋದು. ಇದರಲ್ಲಿ ಏನಾಗುತ್ತೆ, ಫಸ್ಟು ಕಾಂಬಿನೇಷನ್ ಆಗದೆ ಹೋದಾಗ ಕ್ಲೋರೋಸಿಸ್ ಅಂತ ಹೇಳ್ತಾರೆ. ಅಂದರೆ ಗಿಡ ಎಲೆಗಳೆಲ್ಲ ಹಳದಿ ಹಳದಿ ಆಗೋದು ಆಗೋದು ಈ ಥರ ಆಗುತ್ತೆ. ಆಮೇಲೆ ಗಿಡಗಳದ್ದು ಅಬ್ನಾರ್ಮಲ್ ಗ್ರೋತ್, ಸರಿಯಾಗಿ ಬೆಳೆದೇ ಇರೋದು, ಆಮೇಲೆ ಎಲೆ ಉದುರುವುದು, ಆಮೇಲೆ ಎದೆ ಎಲೆ ಒಂಥರ ಮುದುಡ್ಕೊಂಡಂಗೆ ಆಗೋದು, ಈ ಥರ ಬೆಳವಣಿಗೆ ಚೆನ್ನಾಗಿ ಆಗದೇ ಇರೋದು, ಈ ಥರ ಎಲ್ಲ ಸಮಸ್ಯೆಗಳು ನೀವು ಗಿಡಗಳಲ್ಲಿ ಅಬ್ಸರ್ವ್ ಮಾಡ್ಬೋದು. ಓಕೆ, ಮೊದಲನೇದಾಗಿ ಸ್ಟಾರ್ಟ್ ಮಾಡೋಣ. ಯಾವೆಲ್ಲ ಕೆಮಿಕಲ್ಸ್ ಫಂಜಿಸೈಡ್ಸ್ನ ನೀವು ಕಾಂಬಿನೇಷನ್ ಆಗಿ ಸ್ಪ್ರೇ ಮಾಡಬಾರ್ದು ಅಂಥೇಳಿ ನಾನು ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಥಯೋಫಿನೇಟ್ ಮಿಥೈಲ್, ಇದು ರೋಕೋ ಅಂಥೇಳಿ ಒಂದು ಪ್ರಾಡಕ್ಟ್ ಬರುತ್ತೆ ಬಯೋಸ್ಟೈಡ್ದು. ಆಮೇಲೆ ಇನ್ನೊಂದು ತಿಮಿಫಿಟ್ ಅಂತ ಬರುತ್ತೆ, ಇದು ಟಾಟಾ ಕಂಪ್ನಿದು. ಆಮೇಲೆ ಜೈನೆಟ್, ಜೈನೆಟಲ್ಲಿ ಕಸ್ಗಮೈಸಿನ್ ಆಮೇಲೆ ಥಯೋಫಿನೇಟ್ ಮಿಥೈಲ್ ಕಾಂಬಿನೇಷನ್ ಏನಿರ್ತದೆ. ಓಕೆ, ಇದ್ರ ಜೊತೆ ನೀವು ಇದೊಂದು ಸಿಸ್ಟಮೆಟಿಕ್ ಫಂಗಿಸೈಡ್. ಓಕೆ, ಇದ್ರ ಜೊತೆ ನೀವು ಕ್ಲೋರೋಥ್ಯಾಲೋನಿಲ್ ಅಂದರೆ ಟಾ ಸಿಂಜೆಂಟಾ ಕವಚ್ ಅಥವಾ ಟಾಟಾ ಕಂಪ್ನಿ ಇಶಾನ್ ಈ ಕಾಂಟ್ಯಾಕ್ಟ್ ಫಂಗಿಸೈಡ್ನ ಕಾಂಬಿನೇಷನ್ ಆಗಿ ಯಾವಾಗಲೂ ಕೂಡ ಸ್ಪ್ರೇ ಕೊಡಬಾರ್ದು. ಓಕೆ, ಇದು ಮೊದಲನೇದು. ನೆಕ್ಸ್ಟ್ ಎರಡನೇದು ಏನಂದರೆ ಥಯೋಫಿನೇಟ್ ಮೆಥಲ್. ಓಕೆ, ನಾನು ಇಲ್ಲಿ ಕೆಮಿಕಲ್ ಹೇಳ್ತಾ ಇರ್ತೀನಿ, ನೀವು ಕಂಪ್ನಿನ ಯಾವ ಕಂಪ್ನಿ ಪ್ರಾಡಕ್ಟ್ ಅಂಥೇಳಿ ನೀವು ಸ್ವಲ್ಪ ಡೀಟೇಲ್ಸ್ ಆಗಿ ಅಬ್ಸರ್ವ್ ಮಾಡಿ ಅಂತ ಹೇಳೋದಷ್ಟೇ. ಆಮೇಲೆ ಥಯೋಫಿನೇಟ್ ಮಿಥಲ್ ಜೊತೆ C O C copper oxychloride Blitox ಅಂತ ಏನು ಕರಿತೀವಿ, ಇದನ್ನು ಕೂಡ ಕಾಂಬಿನೇಷನ್ ಮಾಡೋ ಹಾಗಿಲ್ಲ. ಓಕೆ, ನೆಕ್ಸ್ಟ್ ಥಯೋಫಿನೇಟ್ ಜೊತೆ ಕಾಪರ್ ಹೈಡ್ರಾಕ್ಸೈಡ್ ಅಂದರೆ ಕೋಸೈಡ್ ಅಂತ ಏನು ಬರುತ್ತೆ ನೋಡಿ, ನಾವು ಕಾರ್ಟೇವಾ ಕಂಪ್ನಿದು ಕೋಸೈಡ್ ಅಂತ ಬರುತ್ತೆ, ಭಾರತ್ ಸರ್ಟಿಸ್ ಬರುತ್ತೆ, ಈ ಕೆಮಿಕಲ್ನ ಮಿಕ್ಸ್ ಮಾಡೋ ಹಾಗಿಲ್ಲ. ಆಮೇಲೆ ಮೇನಾಗಿ ಮ್ಯಾಂಕೋಸೆಬ್, ಮ್ಯಾಂಕೋಸೆಬ್ ಜೊತೆ ಕಾಪರ್ ಹೈಡ್ರಾಕ್ಸೈಡ್ ಅಂದರೆ ಕೋಸೈಡ್ನ ಮಿಕ್ಸ್ ಮಾಡೋ ಹಾಗಿಲ್ಲ. ಆಮೇಲೆ ಮ್ಯಾಂಕೋಸೆಬ್ ಜೊತೆ ನೀವು ಸಿ ಒ ಸಿ ಕೂಡ ಮಿಕ್ಸ್ ಮಾಡೋ ಹಾಗಿಲ್ಲ. ನಾನು ಇದನ್ನ ಎಷ್ಟೋ ಜನ ಯೂಸ್ ಮಾಡೋದನ್ನು ನೋಡಿದ್ದೀನಿ, ಅದನ್ನು ಅವಾಯ್ಡ್ ಮಾಡಿ. ಇದು ಹಾಕೋದ್ರಿಂದ ಏನಾಗುತ್ತೆ, ನಿಮಗೆ ಗಿಡಗಳಿಗೆ ಒಮ್ಮೆಗೆ ಎಫೆಕ್ಟ್ ಆಗೋಂಥದ್ದು ಏನಿರೋದಿಲ್ಲ. ಅಂದರೆ ಸಣ್ಣ ಪುಟ್ಟ ಈಗ ನೋಡಿ, ಇವಾಗ ಕಾಂಬಿನೇಷನ್ ಮಾಡಿಕೊಟ್ಟಾಗ ರಿಸಲ್ಟ್ ಬರದೇ ಇರ್ಬೋದು, ಆಮೇಲೆ ಗಿಡಗಳಿಗೆ ಅದರಿಂದನೇ ಎಫೆಕ್ಟ್ ಆಗ್ತಾ ಆಗಿರ್ಬೋದು. ಅಂದರೆ ಸ್ಕ್ರಾಚಿಂಗ್ ಅಂತ ಕರಿತೀವಿ, ಅದರಿಂದನೇ ಸೈಡ್ ಎಫೆಕ್ಟ್ ಆಗಿರ್ಬೋದು. ಅವಾಗ ನಾವೇನು ಅನ್ಕೊತೀವಿ, ಏನೋ ಒಂದು ಫರ್ಟಿಲೈಸರ್ ಕಡಿಮೆ ಆಗಿದೆ, ಇಲ್ಲ ಒಂದು ಫರ್ಟಿಲೈಸರ್ ಜಾಸ್ತಿ ಆಗಿದೆ ಅಂಥೇಳಿ ಮತ್ತೆ ಒಯ್ದು ಗಿಡಗಳಿಗೆ ಮತ್ತೆ ಗೊಬ್ಬರ ಕೊಡೋದಾಗಲಿ ಮತ್ತೆ ಸ್ಪ್ರೇ ಕೊಡೋದಾಗ ಮಾಡಿದಾಗ ಅದು ಇನ್ನೂ ಕೂಡ ಸ್ಟ್ರೆಸ್ಸಲ್ಲಿ ಹೋಗುತ್ತೆ. ಓಕೆ, ಇದಕ್ಕೋಸ್ಕರ ಈ ಕಾಂಬಿನೇಷನ್ನ ಅವಾಯ್ಡ್ ಮಾಡಿ ಅಂತ ಹೇಳೋದು ನಾನು ನಿಮಗೆ. ಆಮೇಲೆ ನೆಕ್ಸ್ಟು ಹಾಂ ನೋಡಿ, ಟೆಬುಕೊನಜಾಲ್, ಇದನ್ನು ನೀವು ಎಲೆ ಚುಕ್ಕೆ ರೋಗ ಆಮೇಲೆ ಬೆಂಕಿ ರೋಗಕ್ಕೋಸ್ಕರ ಈ ಕಾಂಬಿನೇಷನ್ ಕೊಡ್ತಾ ಇರ್ತೀರ. ಟೆಬಿಕೊನಜಾಲ್ ಜೊತೆ ನೀವು ಸಿ ಒ ಸಿನ ಕೂಡ ಮಿಕ್ಸ್ ಮಾಡೋ ಹಾಗಿಲ್ಲ. ಆಮೇಲೆ ಅದ್ರ ಜೊತೆ ಕಾಪರ್ ಹೈಡ್ರಾಕ್ಸೈಡ್ ಕೂಡ ಕೂಡ ಮಿಕ್ಸ್ ಮಾಡೋ ಹಾಗಿಲ್ಲ. ಓಕೆ, ಆಮೇಲೆ ಇತ್ತೀಚೆಗೆ ಮಳೆ ಜಾಸ್ತಿ ಆಗಿ ನಮ್ಮಲ್ಲಿ ಬೇಯರ್ ಕಂಪನಿಯ ಅಲೈಟ್ ಅನ್ನೋ ಪ್ರಾಡಕ್ಟ್ನ ತುಂಬ ಜನ ಯೂಸ್ ಮಾಡಿದರು. ಅದರಲ್ಲಿರೋಂಥ ಕೆಮಿಕಲ್ ಯಾವುದಂದರೆ ಫೊಸಟೈಲ್ ಅಲ್ಯೂಮಿನಿಯಂ ಅಂತ ಒಂದು ಕೆಮಿಕಲ್ ಬರುತ್ತೆ. ಇದ್ರ ಜೊತೆ ಕೂಡ ನೀವು ಸಿ ಒ ಸಿ ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಬ್ಲಿಟಾಕ್ಸನ್ನು ಮಿಕ್ಸ್ ಮಾಡೋ ಹಾಗಿಲ್ಲ. ಓಕೆ, ನೆಕ್ಸ್ಟ್ ಬರುತ್ತೆ ಇನ್ನೊಂದು ಸೈಮಾಕ್ಸಿಲಿನ್ ಪ್ಲಸ್ ಮ್ಯಾಂಕೋಸೆಬ್ ಕಾಂಬಿನೇಷನ್, ಅಂದರೆ ಇದು ಅವತಾರ್ ಕಂಪನಿಯ ಮಾಕ್ಸಿಮೇಟ್ ಅಂತ ಹೇಳಿ ಒಂದು ಪ್ರಾಡಕ್ಟ್ ಇದೆ. ಇದ್ರ ಜೊತೆ ಕೂಡ ನೀವು ಸಿ ಒ ಸಿನ ಮಿಕ್ಸ್ ಮಾಡೋ ಹಾಗಿಲ್ಲ. ಓಕೆ, ನೆಕ್ಸ್ಟ್ ನೋಡೋದಾದರೆ metalaxyl metalaxyl thirty five percent ಏನು ಬರುತ್ತೆ ನೋಡಿ, ನಿಮ್ಮ ಟ್ಯಾಗ್ರಾನ್ ಅಂತ ಏನು ಕರಿತೀವಿ ನಾವು, ಟ್ಯಾಗ್ರಾನ್ ಅಂತ ಬರುತ್ತೆ ಒಂದು ಕಂಪ್ನಿಯ ಪ್ರಾಡಕ್ಟು, ಟ್ರಾಪಿಕಲ್ ಅಗ್ರೋದು. ಆಮೇಲೆ ರಾಮ್ಸೈಟ್ಸ್ ಕಂಪ್ನಿಯದು ಟ್ರಂಪೆಟ್ ಅಂತ ಬರುತ್ತೆ. ಓಕೆ, ಇಂಡೋಫಿಲ್ ಕಂಪ್ನಿದು ಮ್ಯಾಟ್ಕೋ ಮ್ಯಾಕ್ಸ್ ಅಂತ ಬರುತ್ತೆ. ಇದನ್ನು ಸಿ ಒ ಸಿ ಜೊತೆ ಮಿಕ್ಸ್ ಮಾಡಿ ಹಾಗೆ ಕೊಡೋಗಿಲ್ಲ. ಓಕೆ, ಇದೆಲ್ಲ ನಾನು ನಿಮಗೆ ರಿಸರ್ಚ್ ಬೇಸ್ಡೇ ಹೇಳ್ತಾ ಇರೋದು, ಇದರಲ್ಲಿ ಯಾವುದೇ ಇದು ಇಲ್ಲ. ಇದನ್ನು ನಾನು ಬೇಕಾದ್ರೆ ನೀವು ರಿಪೋರ್ಟ್ ನಿಮ್ಗೆ ಇದೇ ಇದೇ ನನ್ನ ಕೆಳಗೆ ಬರ್ತಾ ಇರೋ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಈ ರಿಪೋರ್ಟ್ ಕೂಡ ಕಳಿಸ್ಕೊಡ್ತೀನಿ. ತಮಿಳ್ನಾಡು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅವರ ವೆಬ್ಸೈಟಲ್ಲಿ ಕೂಡ ಇದು ಡೀಟೇಲ್ಸ್ ಮೆನ್ಷನ್ ಆಗಿದೆ, ಇದನ್ನು ಕೂಡ ಬೇಕಂದರೆ ನಿಮ್ಗೆ ಕಳಿಸ್ಕೊಡ್ತೀನಿ. ಓಕೆ, ನೆಕ್ಸ್ಟು ಓಕೆ ನೆಕ್ಸ್ಟ್ ನೋಡೋದಾದರೆ ತೈರಮ್ ಜೊತೆ ಸಿ ಒ ಸಿ ಕೂಡ ಮಿಕ್ಸ್ ಮಾಡೋ ಹಾಗಿಲ್ಲ. ಓಕೆ, ಅಲ್ಲಿ ನೆಕ್ಸ್ಟ್ ನೋಡ್ತಾ ಹೋದರೆ ಮೈಕ್ರೋನೈಸ್ಡ್ ಸಲ್ಫರ್, ಇದ್ರ ಜೊತೆ ಕೂಡ ಮೆಂಟ್ಲಾಕ್ಸಿಲ್ ಫಂಗಿಸೈಡ್ನ ಯೂಸ್ ಮಾಡೋ ಹಾಗಿಲ್ಲ. ನೆಕ್ಸ್ಟು ಥಯೋಫಿನೈಟ್ ಮಿಥೈಲ್ ಜೊತೆ ಮೈಕ್ರೋನೈಸ್ಡ್ ಸಲ್ಫರ್ ಇದನ್ನು ಯೂಸ್ ಮಾಡೋ ಹಾಗಿಲ್ಲ. ಈಗ ಒಂದು ಬ್ರ್ಯಾಂಡ್ದ ಎಕ್ಸಾಂಪಲ್ ಕೊಡೋದಾದರೆ ರೋಕೋ, ರೋಕೋ ಜೊತೆ ನೀವು ಕಸ್ಟೋಡಿಯನ್ನು ಮಿಕ್ಸ್ ಮಾಡೋ ಹಾಗಿಲ್ಲ. ಯಾಕೆಂದರೆ ರೋಕಲ್ಲಿರೋವಂಥದ್ದು thiophanate methyl seventy percent W P formation ಇರುತ್ತೆ. ಆಮೇಲೆ ಕಸ್ಟೋಡಿಯಾ ಅದರಲ್ಲಿ ಅಜ್ ಅಜಾಕ್ಸಿಸ್ಟ್ರೋಬಿನ್ ಮತ್ತು ಟೆಬುಕೊನಜಲ್ ಇರುತ್ತೆ. ಇದನ್ನು ಕಾಂಬಿನೇಷನ್ ಮಾಡಿಕೊಟ್ಟಾಗ ನಿಮಗೆ ಗಿಡಗಳಲ್ಲಿ ಸ್ಕ್ರಾಚಿಂಗ್ ಅದು ಕಂಡು ಬರ್ಬೋದು. ಓಕೆ, ಇದಿಷ್ಟು ಇದಿಷ್ಟು ಏನು ಕೆಮಿಕಲ್ಸ್ ಡೀಟೇಲ್ಸ್ ನಾನು ಹೇಳಿದೆ. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಸ್ಪ್ರೇ ಮಾಡಲಿಕ್ಕೆ ಹೋಗಕ್ಕೆ ಹೋಗ್ಬೇಡಿ. ಎಸ್ಪೆಷಲಿ ನಾ ಎಸ್ಪೆಷಲಿ ನಾನು ಹೇಳೋದು ಜಿಂಜರ್ ಫಾರ್ಮರ್ಸ್, ಏನು ಜಿಂಜರ್ ಬೆಳೀತಾ ಇದ್ದೀರಾ ಅವ್ರಿಗೆಲ್ಲ ನಾನು ರೆಕಮೆಂಡ್ ಮಾಡೋದು, ಇದು ಯಾವುದೇ ಕಾರಣಕ್ಕೂ ಈ ಕಾಂಬಿನೇಷನ್ನ ಮಿಕ್ಸ್ ಮಾಡಿ ಸ್ಪ್ರೇ ಕೊಡಲಿಕ್ಕೆ ಹೋಗಬೇಡಿ. ಇದೇ ರೀತಿ ನಿಮಗೆ ಇನ್ನು ಯಾವ್ದಾರ ಒಂದು ಕೆಮಿಕಲ್ಸ್ ಆಗಲಿ ಏನೋ ಒಂದು ಡೀಟೇಲ್ಸ್ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿದರೆ ನಾವು ವೀಡಿಯೋನ ರಿಸರ್ಚ್ ಬೇಸ್ಡ್ ವೀಡಿಯೋನ ಕ್ರಿಯೇಟ್ ಮಾಡೋಕ್ಕೆ ನಮಗೂ ಹೆಲ್ಪ್ ಆಗುತ್ತೆ. Thank you.